ಸರ್ ನಮಸ್ಕಾರ.
ನಮಸ್ಕಾರ.
ಹೊಸ್ದಾಗಿ ಇವಾಗ Lalitha hair clinic open ಆಗಿದೆ. ಆ, ಅವ್ರ ಬಗ್ಗೆ ಆಗಲಿ, ಪ್ರಾಡಕ್ಟ್ ಬಗ್ಗೆ ಆಗಲಿ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ? ಈಗಿನ ಜನ್ರೇಷನ್ ಏನಾಗಿದೆ ಅಂದರೆ ಕೂದಲು ಬಗ್ಗೆ ಸಿಕ್ಕಾಪಟ್ಟೆ ತಲೆ ಕೆಡಿಸ್ಕೊತಾರೆ, ತುಂಬ ಯೋಚನೆ ಮಾಡ್ತಾರೆ. ಅದರಿಂದ ಎಷ್ಟೋ ಮದುವೆಗಳು ಕೂಡ ಕ್ಯಾನ್ಸಲ್ ಆಗ್ತಿರುತ್ತೆ. ಅದ್ರ ಬಗ್ಗೆ ಆಗಿರ್ಬೋದು, ಸಣ್ಣದಾಗಿ ಏನಾದರೂ ಒಂದು ಹೇಳಿ.
ಕೂದಲು ಉದುರುವಿಕೆ ನಾರ್ಮಲ್ ಸಾಮಾನ್ಯವಾಗಿ ಹತ್ತಕ್ಕೆ ಏಳರಂತೆ ರೇಷಿಯೋ ನಾವು ಹೇಳ್ಬೋದು ಪ್ರೆಸೆಂಟ್ ವರ್ಲ್ಡ್ನಲ್ಲಿ. ಸೊ ಇದು ಸುಮಾರು ಕಾರಣಗಳಿವೆ. ಅದರಲ್ಲಿ ಮೇನ್ ಕಾರಣಗಳಂತ ಹೇಳಿದರೆ ಒಂದು ಬೋರ್ವೆಲ್ ವಾಟರ್ ಅಂತ ಇರ್ಬೋದು, ಒಂದು ಕಲುಷಿತ ಯಾವುದು ಗಾಳಿ ಇರ್ಬೋದು, ಆಮ್ಯಾಗ ಊಟದಲ್ಲಿ ಬ್ಯಾಲೆನ್ಸ್ ಇಲ್ಲದೇ ಇರ್ಬೋದು, ಹಾರ್ಮೋನಲ್ ಇಂಬ್ಯಾಲೆನ್ಸು, ಆಮ್ಯಾಗ ಬ್ಲಡ್ ಪಿ ಎಚ್ ಚೇಂಜ್ ಇರುತ್ತೆ.
Okay
ಯಾಕಂದ್ರೆ ನಾವು ನೈಟ್ ಶಿಫ್ಟ್ ಮಾಡಿ ಆಗಲಿ ಅಥವಾ ಸರಿಯಾಗಿ ಊಟ ಮಾಡದೇ ಇದ್ದಾಗಲಿ, ನಿದ್ದೆಗೆಟ್ಟು, ಹೀಗಾಗಿ ಬ್ಲಡ್ ಪಿ ಎಚ್ ಚೇಂಜ್ ಆಗುತ್ತೆ. ಬ್ಲಡ್ ಪಿ ಎಚ್ ಯಾವಾಗ ಚೇಂಜ್ ಆಗುತ್ತೆ ಆವಾಗ ರಕ್ತ ಇದ್ದದ್ದು ಉಷ್ಣ, ಪಿ ಎಚ್ ಚೇಂಜ್ ಆಗುತ್ತೆ ಅಂದರೆ ಉಷ್ಣ ಆಗಿದೆ ಅಂದರೆ ಎಸಿಡಿಕ್ ನೇಚರ್. ಎಸಿಡಿಕ್ ಆವಾಗ ಊಟ ಇದ್ದದ್ದು ಅಬ್ಸಾರ್ಪ್ಷನ್ ಆಗೋಲ್ಲ.
okay
absorption ಯಾವಾಗ ಆಗೋಲ್ಲ ಆವಾಗ ಬಾಡಿಯಲ್ಲಿ ಯಾವ ಹೇಗೆ ಮೆಟಬಾಲಿಕ್ ಸಿಸ್ಟಮ್ ಚೇಂಜ್ ಆಗುತ್ತೆ ಹಾಗೆ ನಮ್ಮ ತಲೆ ಕೂದಲ್ದ ಹೇರ್ ಬಲ್ಬ್ ಕೂಡ ಅದಕ್ಕೆ ಪರಿಣಾಮ ಕೊಡುತ್ತೆ.
okay
so ಈ ಪರಿಣಾಮದಿಂದ ಕೂದಲ ಉದುರುವಿಕೆ ಆಗಲಿ, ವೈಟ್ ಆಗೋದಾಗಲಿ, ಸೊ ಬೆಳವಣಿಗೆ ಕುಂಠಿತ ಆಗೋದಾಗಲಿ, ಇವೆಲ್ಲ ಕಾರಣಗಳು ಉದ್ಭವ ಆಗುತ್ತೆ.
okay sir, thank you.